ಯಾಕೆಂದ್ರೆ ಚನ್ನಪಟ್ಟಣ ಚುನಾವಣೆ ಸೋತ್ ಮೇಲೆ ಚನ್ನಪಟ್ಟಣ ಚುನಾವಣೆ ನಾವೆಲ್ಲ ಕೋರ್ ಕಮಿಟಿಲಿ ಇದ್ದಂಥವ್ರು, ವೀರಭದ್ರಪ್ಪ ಅವರು ನಾವೆಲ್ಲರೂ ಕೋರ್ ಕಮಿಟಿಲಿ ಇದ್ದಂಥವ್ರು, ನಾವು ಹತ್ತಿರದಿಂದ ನೋಡಿದ್ದೀವಿ. ನಿಖಿಲ್ ಅಣ್ಣಗೆ ಯಾವ ಕಾರಣಕ್ಕೂ ಚನ್ನಪಟ್ಟಣದಲ್ಲಿ ನಿಲ್ಲೋ ಮನಸ್ಸಿಲ್ಲಾಗಿತ್ತು. ಪಕ್ಷದ ಹಿತದೃಷ್ಟಿಯಿಂದ ನಿಲ್ಲುವಂಥ ತೀರ್ಮಾನ ಮಾಡಿದ್ರು. ಪಕ್ಷದ ಹಿತದೃಷ್ಟಿಯಿಂದ ಯಾಕೆ ಅಂದರೆ ಸರ್ಕಾರ ಇವತ್ತು ಕಾಂಗ್ರೆಸ್ಸಲ್ಲಿದೆ, ದುಡ್ಡನ್ನು ಹೊಳೆ ಹರಿಸ್ತಾರೆ, ಅದೆಲ್ಲ ಇದ್ರ ಮಧ್ಯೆ ನಿಖಿಲಣ್ಣ ಪಕ್ಷಕ್ಕಾಗಿ ನಿಲ್ಲುವಂಥದ್ದು ಮಾಡಿದ್ರು. ಗೊತ್ತಿತ್ತು ನಮ್ಗೆಲ್ಲೋ ಒಂದು ಕಡೆ ರಿಸಲ್ಟ್ ಏನು ಬರ್ತದೆ ಅಂತ, ಆದ್ರೂ ಹೋರಾಟ ಮಾಡಿದ್ರು. ನಮಗೆಲ್ಲ ಆವತ್ತೇ ಅವರು ಸೋಲು ಅನುಭವಿಸಿದಾಗ ಕಣ್ಣಲ್ಲಿ ನೀರು ಬಂತು. ಯಾಕಂದ್ರೆ ನಾವೆಲ್ಲ ಹೋಗಿ ಅಲ್ಲಿ ತಿಂಗಳುಗಟ್ಟಲೆ ಇದ್ದು ದುಡಿದ್ವಿ. ಆ ದುಡ್ದಂಥ ಸಂದರ್ಭದಲ್ಲಿ ನಮಗೆ ಭಾಳ ಒಂಥರ ಹುಮ್ಮಸ್ಸಿತ್ತು, ನಾವು ಗೆಲ್ತೀವಿ ಅಂತ. ಆದ್ರೆ ಕೊನೆಯಲ್ಲಿ ಅದು ಯಾವ ರೀತಿ ಅಂದರೆ, ಒಂದೊಂದು ಮತದಾರರಿಗೆ 5-10 ಸಾವಿರ ಆಮಿಷ ತೋರಿಸಿದಾಗ ಏನೇನಾಗ್ತದೆ ನಿಮಗೆ ಗೊತ್ತು. ಹಾಗಾಗಿ ನಾವು ಕಣ್ಣಲ್ಲಿ ನೀರು ಹಾಕಿದಂಥ ಸಂದರ್ಭದಲ್ಲಿ ನಮಗೆ ಹುರಿದುಂಬಿಸಿದವ್ರು ಯಾರು ಅಂದರೆ nikhil kumaraswamy ಅವರು. ಅವ್ರು ಒಂದೇ ಮಾತು ಹೇಳಿದ್ರು, ನಾನು ಈ ಪಕ್ಷಕ್ಕಾಗಿ, ಯಾಕಂದ್ರೆ ದೇವೇಗೌಡರು ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟಿದ್ದಾರೆ, ನಿಖಿಲ್ ಅಣ್ಣ ಇಡೀ ಇದು ಕುಮಾರಣ್ಣ ಇಡೀ ಮನೆ ಮಾತಾಗಿದ್ದಾರೆ ರಾಜ್ಯದಲ್ಲಿ ಅವ್ರು ಕೊಟ್ಟಂತ ಸರ್ಕಾರದಿಂದ. ಹಾಗಾಗಿ ನಾನು ಪಕ್ಷ ಉಳಿಸ್ತೀನಿ, ನಾನು ಇಡೀ ರಾಜ್ಯ ಪ್ರವಾಸ ಮಾಡ್ತೀನಿ ಅಂದರು. ನಮಗೆಲ್ಲ ಒಂದ್ಸರಿ ಮನಸ್ಸು ಹೌದಪ್ಪ ಎಂಥ ಮೊಮ್ಮಗನ್ನ ದೇವೇಗೌಡರು ಕೊಟ್ಬಿಟ್ರು ಅಂತ ಅನ್ಸ್ಬಿಡ್ತು. ನೋಡಿ ಮಳೆರಾಯ ಈಗ ಬರ್ತಾ ಇದ್ದಾನೆ, ಧನ್ಯವಾದ ಮಳೆರಾಯನಿಗೆ, ದೇವರಿಗೆ. ಅಂಥ ಸಂದರ್ಭದಲ್ಲಿ nikhil kumaraswamy ಅವರು ಒಪ್ಪಿ ಪಕ್ಷಕ್ಕಾಗಿ ಇಡೀ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ನಮ್ಗೊಂದ್ ಕಡೆ ಅಳುಕಿತ್ತು, ನಾವು ಇಷ್ಟೊಂದು ಪಕ್ಷ ಕಟ್ಕೊಂಡು ನಮ್ಮ ಯಾರು ಲೀಡ್ರ್ ಬರ್ತಾ ಇಲ್ಲ, ನಮ್ಮ ಯಾರು ನೋಡ್ಕೊಳೋರು ಅನ್ನೋ ಒಂದು ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಹುರಿದುಂಬಿಸೋ ರೀತಿಯಲ್ಲಿ ಇವತ್ತು ನಿಖಿಲ್ ಅಣ್ಣ ಕುಮಟಾಗೆ ಬಂದಿದ್ದಾರಲ್ಲ, ಕುಮಟಾ ಹೊನ್ನಾವರಕ್ಕೆ ಬಂದಿದ್ದಾರಲ್ಲ, ನಮ್ಮೆಲ್ಲ ಜನತೆ ಪರವಾಗಿ, ಪಕ್ಷದ ಕಾರ್ಯಕರ್ತರ ಪರವಾಗಿ, ಮುಖಂಡರ ಪರವಾಗಿ ನಿಮಗೆ ಕೋಟಿ ಕೋಟಿ ನಮನ ನಿಖಿಲಣ್ಣ. ಈ ಪಕ್ಷ ಉಳಿಸೋದಕ್ಕೆ ನಿಮ್ಮ ಹೋರಾಟ ಮಾಡ್ತಿದ್ದೀರಿ. ನಮ್ಮೆಲ್ಲರ ಗುರಿ ಒಂದೇ, ನಮ್ಮೆಲ್ಲರ ಗುರಿ ಕುಮಾರಣ್ಣನ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ನೋಡಬೇಕು ಅನ್ನೋದೇ ನಮ್ಮ ಗುರಿ. ಅದಕ್ಕಾಗಿ ಇಡೀ ರಾಜ್ಯ ಪ್ರವಾಸಕ್ಕೆ ಬಂದೇ ಬರ್ತಾರೆ ನಿಖಿಲಣ್ಣ, ಮತ್ತೆಲ್ಲ ಕಡೆನೂ ಬರ್ತಾರೆ. ಮತ್ತೊಂದು ನಮ್ಮ ಗುರಿ ಏನು ಅಂದರೆ, ನಮ್ಮ ಗುರಿ ಅದು ನಿಖಿಲಣ್ಣಂದಲ್ಲ, ನಮ್ಮೆಲ್ಲರ ಗುರಿ. ಒಂದ್ಸರಿ ಕುಮಾರಣ್ಣ ಮುಖ್ಯಮಂತ್ರಿ ಆದ್ಮೇಲೆ ಮುಂದಿನ ದಿನದಲ್ಲಿ nikhil kumaraswamy ಅವರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ಮತ್ತು ಇಂಥ ಶಕ್ತಿ ಕಾರ್ಯಕರ್ತರಿಗಿದ್ರೆ ಮಾಡೋಕ್ಕೆ ಹಾಗೇ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆ ಮೇಲೆ ಎಲ್ಲ ನನ್ನ ಹಿರಿಯರಿದ್ದಾರೆ. ವಿಶೇಷವಾಗಿ ಕಾರವಾರದ ಮತ್ತೊಂದು ಶಕ್ತಿ ನಮ್ಮ ಆನಂದ್ ಅಸ್ನೋಟೇಕರ್ ಅವರು. ನಾನು ಈ ವೇದಿಕೆ ಮುಖಾಂತರ ಹೇಳ್ತೀನಿ, ನೀವು ಆನಂದಣ್ಣ ನಮ್ಮ ಈ ರೀಜನಲ್ ಪಾರ್ಟಿಗೆ, ದೇವೇಗೌಡರ ಪಾರ್ಟಿಗೆ, ಕುಮಾರಣ್ಣನ ಪಾರ್ಟಿಗೆ ಶಕ್ತಿ ಇದ್ದೇ ಇದೆ. ನಿಮ್ಮಲ್ಲೂ ಹಾಲಕ್ಕಿ ಸಮಾಜದವ್ರು ಗಟ್ಟಿ ಇದ್ದಾರೆ. ನೀವು ಗಟ್ಟಿ ಮನ್ಸು ಮಾಡಿ ನಾವು 100% ಆನಂದ್ ಅಸ್ನೋಟೇಕರನ್ನು ನಾವು ಆ ಕ್ಷೇತ್ರದಲ್ಲಿ MLA ಮಾಡ್ಬೋದು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.